ನಗರದ ಮಹಾರಾಜ ಪಾರ್ಕ್ ಆವರಣದಲ್ಲಿರುವ ಹೆಲ್ತ್ ಜಿಮ್ ಬಳಿ ಜಿಲ್ಲಾ ಕ್ರೀಡಾ ಪರಿಷತ್ ವತಿಯಿಂದ ಖ್ಯಾತ ವೈದ್ಯ ಹಾಗೂ ಸಮಾಜ ಸೇವಕ ದಿವಂಗತ ಡಾಕ್ಟರ್ ಎ.ಸಿ. ಮುನಿವೆಂಕಟೇಗೌಡ ಅವರ ಜನ್ಮದಿನದ ಅಂಗವಾಗಿ ಇದೇ ಮೊದಲ ಬಾರಿಗೆ ಜಿಲ್ಲಾ ಮಟ್ಟದ ಕರಾಟೆ ಮತ್ತು ಜೂಡೋ 2 ದಿನಗಳ ಸ್ಪರ್ಧೆಗಳಿಗೆ ಕ್ರೀಡಾ ಪರಿಷತ್ ಅಧ್ಯಕ್ಷ ಹಾಗೂ ಹಸಿರುಭೂಮಿ ಪ್ರತಿಷ್ಠಾನ ಸಂಸ್ಥಾಪಕ ಆರ್.ಪಿ. ವೆಂಕಟೇಶ್ ಮೂರ್ತಿ ಗಿಡಕ್ಕೆ ನೀರನ್ನು ಹಾಕೋದ್ರ ಮೂಲಕ ಚಾಲನೆಯನ್ನ ನೀಡಿದರು. ಮುನಿವೆಂಕಟೇಗೌಡರು ಸರ್ಕಾರಿ ವೈದ್ಯರಾಗಿ ಹಾಸನಕ್ಕೆ ಬಂದು ಜನತಾ ಕ್ಲಿನಿಕ್ ಸ್ಥಾಪಿಸಿ ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ವೈದ್ಯಕೀಯ ಸೇವೆ ನೀಡಿ ಜನಮನ್ನಣೆಯನ್ನ ಗಳಿಸಿದರು. ಸಾಮಾಜಿಕ ಹಾಗೂ ಕ್ರೀಡಾ ಚಟುವಟಿಕೆಗಳಿಗೆ ಸದಾ ಪ್ರೋತ್ಸಾಹ ನೀಡಿದ ಅವರು ಸಂಜೀವಿನಿ ಸಹಕಾರ ಆಸ್ಪತ್ರೆ ಬೆಳವಣಿಗೆಯಲ್ಲೂ ಮಹತ್ವದ ಪಾತ್ರವನ್ನು ವಹಿಸಿದ್ರು ಅಂತ ಕ್ರೀಡಾ ಪರಿಷತ್ ಅಧ್ಯಕ್ಷ ಆರ್.ಪಿ. ವೆಂಕಟೇಶ್ ಮೂರ್ತಿ ಹೇಳಿದರು.
ಅವರು ಒಬ್ಬ ಸರ್ಕಾರಿ ವೈದ್ಯರಾಗಿ ಹಾಸನಕ್ಕೆ ಬಂದು ಆನಂತರ ಅವರು ಜನತಾ ಕ್ಲಿನಿಕ್ ಅಂತ ಸ್ಥಾಪನೆ ಮಾಡಿ ಬಹಳ ಕಡಿಮೆ ವೆಚ್ಚದಲ್ಲಿ ಅತ್ಯುತ್ತಮ ಗುಣಮಟ್ಟದ ಒಂದು ವೈದ್ಯಕೀಯ ಸೇವೆಯನ್ನು ನೀಡ್ತಾ ಅಪಾರ ಜನಮನ್ನಣೆ ಗಳಿಸಿದಂಥವರು. ಅವರು ಕ್ರೀಡೆ ಮಾತ್ರ ಅಲ್ಲ, ಎಲ್ಲ ಥರದ ಸಾಮಾಜಿಕ ಚಟುವಟಿಕೆಗಳಿಗೆ ಭಾಳ ಪ್ರೋತ್ಸಾಹವನ್ನು ಕೊಟ್ಕೊಳ್ತಾ ಬಂದು ಕೊನೆಗೆ ಸಂಜೀವಿನಿ ಸಹಕಾರ ಆಸ್ಪತ್ರೆಯನ್ನು ಕೂಡ ಸ್ಥಾಪನೆಯಲ್ಲಿ ದೊಡ್ಡ ಪಾತ್ರ ವಹಿಸಿದಂಥವರು. ಅವರ ನೆನಪಿನಲ್ಲಿ ಕಳೆದ 6 ವರ್ಷಗಳಿಂದ ನಿರಂತರವಾಗಿ ಒಂದು ಕ್ರೀಡಾ ಚಟುವಟಿಕೆಗಳು ನಡೀತಾ ಬರ್ತಾ ಇದೆ. ಶರತ್ ಅವರು ಹೇಳಿದ ರೀತಿ ನಮ್ಮ ಕ್ರೀಡಾ ಪರಿಷತ್ತಿನ ಕಾರ್ಯದರ್ಶಿಗಳಾದಂಥ ನಿರಂಜನ್ ಮತ್ತು ಅವರ ತಂಡ ಭಾಳ ಭಾಳ ಶ್ರದ್ಧೆಯಿಂದ ಈ ಒಂದು ಕ್ರೀಡಾಪಟುಗಳನ್ನು ನಡೆಸ್ತಾ ಬರ್ತಾ ಇದ್ದಾರೆ. ನನಗೆ ತುಂಬ ಸಂತೋಷ ಆಯಿತು ಇವತ್ತು ತ್ರಿವೇಣಿಯವರ ಮಾತುಗಳನ್ನು ಕೇಳಿ. ನಾವು ಇವರು ಚಿಕ್ಕಮಗಳೂರಲ್ಲಿದ್ದಾರೆ ಡ್ಯೂಟಿನಲ್ಲಿ, ಬೆಳಗಾಮಲ್ಲಿ ಸೇವೆ ಮಾಡಿದ ವಿಚಾರ ಹೇಳಿದರು ಅವರು. ಅವರು ನಮ್ಮೂರಿಗೂ ಕೂಡ ಬಂದರೆ ಭಾಳ ಸಂತೋಷ ಆಗುತ್ತೆ. ಈ ಜೂಡೋ ಬಗ್ಗೆ ನಮ್ಗೆ ಖಂಡಿತ ಇಲ್ಲೇನು ಪರಿಚಯ ಇಲ್ಲ. ಇವತ್ತು ಮೊದಲನೇ ಬಾರಿಗೆ ಈ ಥರದ ಒಂದು ಗೆಳೆಯರೆಲ್ಲ ಸೇರಿ ಏರ್ಪಾಟು ಮಾಡಿರುವಂಥದ್ದು ಒಂದು ದೊಡ್ಡ ಒಂದು ಸ್ಪಾರ್ಕಿಂಗ್. ನಿಮ್ಮ ಮಾತು ಕೇಳಿದ ನಂತರ ಏನೋ ಒಂದು ನಮ್ಮ ಮಕ್ಕಳಿಗೆಲ್ಲರೂ ಕೂಡ ಅವ್ರ ಮಾತುಗಳನ್ನು ನೀವೆಲ್ಲ ಕೇಳಿಸ್ಕೊಂಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಅವ್ರು ಎಷ್ಟು ಅರ್ಪಣಾ ಮನೋಭಾವದಿಂದ ಕೆಲಸ ಮಾಡ್ತಾ ಬಂದರು, ಯಾವ ಎತ್ತರಕ್ಕೆ ಒಂದು ಸಾಧನೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಅವ್ರ ಮಾತುಗಳಿಂದ ತಾವೆಲ್ಲ ಕೇಳಿದ್ದೀರಿ.
ಡಾಕ್ಟರ್ ಎ.ಸಿ. ಮುನಿವೆಂಕಟೇಗೌಡರು ಬಾಲ್ಯದಿಂದಲೇ ಕ್ರೀಡಾ ಮನೋಭಾವ ಹೊಂದಿದ್ದವರು. ಹಳ್ಳಿಗಳ ಆಟೋಟದಿಂದ ಆರಂಭಿಸಿ ಶಾಲಾ ಕಾಲೇಜು ಹಂತದಲ್ಲಿಯೂ ಕ್ರೀಡೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಅನೇಕ ಪ್ರಶಸ್ತಿಗಳನ್ನು ಗಳಿಸಿದ್ದರು. ಕ್ರೀಡೆ ಮತ್ತು ಸಂಗೀತದ ಅಭ್ಯಾಸವನ್ನು ಜೀವನದ ಭಾಗಿಯಾಗಿಸಿಕೊಂಡು ಸಮಾಜಕ್ಕೆ ಪ್ರೇರಣೆ ನೀಡಿದರು ಅಂತ ಡಾಕ್ಟರ್ ಎಸಿಎಂ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷೆ ಜಯಲಕ್ಷ್ಮಿ ಮುನಿವೆಂಕಟೇಗೌಡ ಹೇಳಿದರು.
ಒಂದು ಕಾರ್ಯಕ್ರಮವನ್ನು ನಾವು ಈಗಾಗಲೇ 6 ವರ್ಷಗಳಿಂದನೂ ಕ್ರೀಡಾ ಸ್ಪರ್ಧೆಗಳನ್ನು ನಡೆಸ್ಕೊಳ್ತಾ ಬರ್ತಾಯಿದ್ದೀವಿ. ಅದು ಯಾಕೆಂದರೆ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಡಾಕ್ಟರ್ ACM ರವರು ತುಂಬ ಕ್ರೀಡಾಭಿಮಾನಿಗಳು ಹಾಗೂ ಅವರು ಚಿಕ್ಕ ವಯಸ್ಸಿನಿಂದನೂ ಪ್ರತಿಯೊಂದು ಆಟಕ್ಕೂ ಅಷ್ಟೇ ಒಂದು ತುಂಬ ಬೆಲೆ ಕೊಡ್ತಾಯಿದ್ರು ಅಂತಲೇ ಹೇಳ್ಬೋದು. ಸಣ್ಣ ವಯಸ್ಸಿನಲ್ಲಿ ಹಳ್ಳಿಗಳಲ್ಲಿ ಆಡುವಂಥ ಆಟಗಳಿರ್ಬೋದು, ಬೆಳೀತಾ ಬೆಳೀತಾ ಹೈಸ್ಕೂಲು ಕಾಲೇಜುಗಳಲ್ಲಿ ಬರುವಂಥ ಕ್ರಿಕೆಟು, ವಾಲಿಬಾಲು ಅದನ್ನು ಅಳವಡಿಸ್ಕೊಳ್ತಾ ಬಂದರು. ಕಡೆಗೆ ನ್ಯಾಷನಲ್ ಪ್ಲೇಯರಾಗಿ ವಾಲಿಬಾಲಲ್ಲಿ ಗೆದ್ದು ಅನೇಕ ಪ್ರಶಸ್ತಿಗಳನ್ನು ತಗೊಂಡಿದ್ದಾರೆ. ಅವರ ಒಂದು ಸವಿನೆನಪಿನ ಈ ದಿನಗಳಲ್ಲಿ ಅವರಿಗೆ ಯಾವುದು ಇಷ್ಟವಾಗಿರುತ್ತೋ ಅದನ್ನು ಕ್ರೀಡೆಗಳಾಗ್ಬೋದು, ಸಂಗೀತ ಇರ್ಬೋದು, ಈ ಎಲ್ಲ ಒಂದು ಅವ್ರಿಗಿದ್ದ ಹವ್ಯಾಸಗಳನ್ನ ನಾವು ಅವ್ರನ್ನ ನೆನಪಿಸ್ಕೊಳ್ಳೋ ಒಂದು ಸಂದರ್ಭದಲ್ಲಿ ಇವೆಲ್ಲ ನಾವು ಅಳವಡಿಸ್ಕೊಂಡು ಬಂದಿದ್ದೀವಿ, ನಡೆಸ್ಕೊಳ್ತಾ ಬಂದಿದ್ದೀವಿ. ಆದರೆ ನಮ್ಮದೇ ನಮ್ಮ ಫ್ಯಾಮಿಲಿಯಿಂದಲೇ ಅಂತಲ್ಲ, ಈಗ ಇಲ್ಲಿರುವಂಥ ಎಲ್ಲ ಅಭಿಮಾನಿಗಳಿಂದ, ಅದರಲ್ಲೂ ಮೇಯ್ನ್ ನಮ್ಮ ನಿರಂಜನ್ ಅವರು, ಕೈಲಾಶ್ ಶಂಕರ್ ಅವರು, ಅವ್ರು ಇದಕ್ಕೆಲ್ಲ ಒಂದು ಇಂಥ ಕಾರ್ಯಕ್ರಮಕ್ಕೆ ಪಿಲ್ಲರ್ಸ್ ಅಂತ ಹೇಳ್ಬೋದು. ಅವ್ರ ಸಹಾಯ ಸಹಕಾರ ಇಲ್ಲದೆ ನಾವು ಖಂಡಿತ ಏನೂ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಇಂಥ ಒಂದು ಒಳ್ಳೆಯ ಕ್ರೀಡಾ ಸ್ಪರ್ಧೆಗಳನ್ನು ಆಗಾಗ ಮಾಡ್ತಾಯಿದ್ದಾರೆ. ಈಗ ಮೇಡಮ್ ಹೇಳಿದ್ರಲ್ಲ, ಆ ಥರ ಜೂಡೋ, ಕರಾಟೆ ಇದೆಲ್ಲನೂ ಒಂದು ನಮಗಂತೂ ನಮ್ಮ ಕಾಲದಲ್ಲಿ ಏನೂ ಗೊತ್ತಿಲ್ಲದೆ ಇರೋಂಥ ಕ್ರೀಡೆಗಳು ಈ ಕಾಲದಲ್ಲಿ ಮಕ್ಕಳು ಇದನ್ನೆಲ್ಲ ಚೆನ್ನಾಗಿ ರೂಢಿಸ್ಕೊಂಡು ಸ್ಪರ್ಧೆಗಳಿಗೆ ಇಳಿದು.
ಕಾರ್ಯಕ್ರಮದಲ್ಲಿ ಜೂಡೋ ತರಬೇತಿದಾರರಾದ ತ್ರಿವೇಣಿ, ಕ್ರೀಡಾ ಪರಿಷತ್ ಸದಸ್ಯೆ ಚಂದ್ರಮ್ಮ, ಚಂದ್ರೇಗೌಡ, ರಂಗಸ್ವಾಮಿ, ಕ್ರೀಡಾ ಪರಿಷತ್ ಕಾರ್ಯದರ್ಶಿ ನಿರಂಜನ್, ಜೂಡೋ ಉಪಾಧ್ಯಕ್ಷ ಶಿವಾನಂದ್, ತೀರ್ಪುಗಾರರು ಪೂಜಾ, ಹೇಮಲತಾ, ರಾಜೇಶ್, ಮಹದೇವ್, ಪವರ್ ಲಿಫ್ಟಿಂಗ್ ಹನುಮಂತೇಗೌಡ, ಚಂದ್ರಕಲಾ, ಲೀಲಾವತಿ ಇತರರು ಉಪಸ್ಥಿತರಿದ್ದರು.